ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭ ಮುಂಜಾನೆ. ಇವತ್ತು ಬೆಳಗ್ಗೆಲಿಂದ ಲಾಗ್ ಶುರು ಮಾಡಬೇಕು ಅಂತ ಶುರು ಮಾಡಿದ್ದೀನಿ ನೋಡ್ರಿ. ಇದೆಲ್ಲ ನಮ್ಮ ಹೊರಗಡೆ ಎಲ್ಲ ಕೆಲಸಗಳು ಮುಗೀತು. ಇವತ್ತು ಕಸ ಎಲ್ಲ ರಂಗೋಲಿ ಹಾಕಿದೆ, ಎಲ್ಲ ಮುಗೀತು. ಈಗ ಸ್ನಾನಕ್ಕೆ ಹೋಗಬೇಕು. ನಮ್ಮ ಮನೆಯವರು ಸ್ನಾನಕ್ಕೆ ಹೋಗಿದ್ದಾರೆ. ಹಾಗೆ ಇಲ್ಲಿ ನೋಡ್ರಿ, ನನ್ನ ಮಗಳು ಎಕ್ಸಾಮ್ ಅದಾವು, ಓದ್ಕೊಳಕತ್ತಾಳ. ನಾನು ಸ್ನಾನ ಮಾಡಿಬಿಟ್ಟು ಬಂದು ಅಡುಗೆ ಕೆಲಸನ ಶುರು ಮಾಡಬೇಕು. ಹಾಗೆ ನಾನು ಅಡುಗೆ ಮನೇಲಿ ಬಂದೆ. ಕೆಲವು ನಿನ್ನೆ ತೊಳೆದಂಥ ಪಾತ್ರೆಗಳಿದ್ವು, ಅವನ್ನೆಲ್ಲನೂ ನಾನು ಹಾಕಬೇಕಂತ ಸಾಮಾನೆಲ್ಲ ಜೋಡಿಸ್ಕೊಳ್ತಾ ಇದ್ದೆ ಮೇಲ್ಗಡೆ. ಇದು ನಮ್ಮ ಅಡುಗೆ ಮನೆ ನೋಡ್ರಿ. ಅಡುಗೆ ಮನೆ ಗ್ಯಾಸಿನ ಕಟ್ಟೆ ಹತ್ರ ಒಂದು ಕಿಟಕಿ ಇದೆ. ನಾನು ಸಾಮಾನೆಲ್ಲ ಹಾಕ್ತಾಯಿದ್ದೀನಿ. ಸಾಮಾನೆಲ್ಲ ಹಾಕಿಬಿಟ್ಟು ಸ್ನಾನ ಮಾಡಿಬಿಟ್ಟು ಬರ್ಬೇಕು ನಾನು. ನಾನು ಜಸ್ಟ್ ಹೋಗ್ಬೇಕು ಅಂದ್ಕೊಂಡಿದ್ದೆ, ನಮ್ಮ ಮನೆಯವರು ಸ್ನಾನಕ್ಕೆ ಹೋದರು. ಅವರು ಸ್ನಾನ ಮಾಡಿಬಿಟ್ಟು ಬಂದು ಪೂಜೆ ಮಾಡ್ತಾರೆ. ಅವ್ರ ಪೂಜೆ ಮುಗಿಯೋದ್ರೊಳಗೆ ನಾನು ಸ್ನಾನ ಮಾಡ್ಕೊಂಬರ್ಬೇಕು. ಆಮೇಲೆ ನಾವು ಟೀಗಿಟ್ಟು ಚಹಾ ಇಟ್ಟು ಚಹಾ ಕುಡಿತೀವಿ. ಸಾಮಾನೆಲ್ಲ ಹಾಕೋದು ಆತು ನಂದು. ಸ್ನಾನ ಮಾಡಿಕೊಂಡು ಬರ್ತೀನಿ ನಾನು. ಇವತ್ತು ಸ್ನಾನ ಎಲ್ಲ ಮುಗಿತ್ರಿ ನಂದು. ಟೀ ಎಲ್ಲ ಚಹಾ ಎಲ್ಲ ಮಾಡಿಕೊಂಡು ಕುಡಿದು ರೊಟ್ಟಿ ಮಾಡಬೇಕು ಅಂತ ನಾನು ರೊಟ್ಟಿ ಕೂತ್ಕೊಂಡಿದ್ದೆ. ಕೆಲವೊಂದು ಸಲ ರೊಟ್ಟಿಗಳನ್ನು ನಾವು ಎಷ್ಟೇ ಜಿಗಿ ಹಾಕ್ಕೊಂಡು ಮಾಡಿದ್ರೂ ಮೆತ್ತಗೆ ಬರಂಗಿಲ್ಲ. ಅವು ಸ್ವಲ್ಪ ಬಿರುಸಾಗಿನೂ ಇರ್ತಾವೆ, ಒಂದೊಂದು ಕಡೆ ಕಟ್ಟಗನೂ ಆಗಿಬಿಡ್ತಾವು. ಮತ್ತು ಹಿಟ್ಟು ಭಾಳ ದಿನದ್ದು ಆಯ್ತಂದ್ರೆ ಜಿಗಿನೂ ಇರೋದಿಲ್ಲ. ರೊಟ್ಟಿ ಬಡಿಯುವಾಗ ಲಟ್ಸುವಾಗ ತುದಿಗೆಲ್ಲ ಹರಿದು ಬಿಡ್ತಾವು, ನಾದ್ಕೊಳಕ್ಕೂ ಕೂಡ ಬರೋದಿಲ್ಲ ಜಿಗಿ ಇಲ್ಲಾಂದರೆ ಹಿಟ್ಟು. ಆ ರೀತಿ ಇದ್ದಾಗ ಯಾವ ರೀತಿ ನಾವು ಹಿಟ್ಟನ್ನು ಕಲಸ್ಕೊಂಡ್ರೆ ನಮಗೆ ರೊಟ್ಟಿ ಚಲೋ ಬರ್ತಾವು, ಹಾಗೆ ತಿನ್ನೋದಕ್ಕೂ ಮೆತ್ತಗೆ ಇರ್ತಾವು. ರಾತ್ರಿ ತನಕ ಇಟ್ರೂ ಹೂವಿನಂಗೆ ಮೆತ್ತನೆಗೆ ಇರಬೇಕಾದ್ರೆ ರೊಟ್ಟಿನ ಈ ರೀತಿ ನಾನು ನೀರು ಕುದಿಯೋಕಿಟ್ಟು ನೋಡ್ರಿ. ನೀರು ಕುದಿಯೋಕಿಟ್ಟು ಆ ಕುದಿಯೋ ನೀರಿನೊಳಗೆ ಸ್ವಲ್ಪ ಜೋಳದ ಹಿಟ್ಟನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಕಲಸ್ಕೋಬೇಕು. ಒಲೆ ಮೇಲೆ ಇಟ್ಟು ಉರಿ ಸಣ್ಣ ಇಡಬೇಕು, ಜೋರು ಇಡಬಾರ್ದು. ನೀರು ಕುದಿಯೋ ಮಟ್ಟ ಅಷ್ಟೇ ಜೋರು ಇಡಬೇಕು. ನೀರು ಕುದ್ದ ಮೇಲೆ ಉರಿ ಸಣ್ಣ ಇಡಬೇಕು. ಸಣ್ಣ ಇಟ್ಟು ಒಂದು ಇಡೀ ಜೋಳದ ಹಿಟ್ಟನ್ನು ಅದ್ರೊಳಗೆ ನೀರು ಏನು ಕಾಯಕ್ಕೆ ಇಟ್ಟಿರ್ತೀವಲ್ಲ ಪಾತ್ರೆ, ಅದ್ರಾಗ ಹಾಕಿ ಹಿಟ್ಟನ್ನು ತಿರ್ಕೋಬೇಕು. ನಾನು ಹಾಗೆ ತಿರ್ಕೊಳಕತ್ತೀನಿ ನೋಡ್ರಿ. ಹಂಗತ್ತರೆ ತಿರ್ಕೊಂಡು ಹಿಟ್ಟು ಎಷ್ಟು ಬೇಕೋ ನಮ್ಗೆ ಅಷ್ಟು ಹಾಕಿ ಸ್ವಲ್ಪ ಗಟ್ಟಿ ಬರೋ ತನಕ ನಾವು ಅಷ್ಟೇ ಒಲೆ ಮೇಲಿಟ್ಟು ಸಣ್ಣ ಉರಿ ಇಟ್ಟು ಈ ರೀತಿ ತಿರ್ಕೋಬೇಕು ನೋಡ್ರಲ್ಲಿ. ನಂಗೆ ಮತ್ತೆ ಹಿಟ್ಟು ಬೇಕಾಯ್ತು, ನಾನು ಹಾಕ್ಕೊಂಡೆ. ಈ ರೀತಿ ಮಾಡಿದ್ನಂದ್ರೆ ರೊಟ್ಟಿ ಭಾಳ ಮೆತ್ತಗೆ ಬರ್ತಾವ್ರಿ. ರಾತ್ರಿ ತನಕ ಇಟ್ಟರು ಹೂವಿನಂಗೆ ಮೆತ್ತಗೆ ಇರ್ತಾವೆ ನೋಡ್ರಿ. ಅಲ್ಲಿ ಹಿಟ್ಟು ಗಟ್ಟಿ ಆತಿಲ್ಲ, ಈ ರೀತಿ ಗಟ್ಟಿ ಆಗ್ಬೇಕ್ರಿ. ಗಟ್ಟಿಯಾಗಿಂದ ಗ್ಯಾಸ್ ಆಫ್ ಮಾಡಿಬಿಟ್ಟು ಈಗ ಇದನ್ನು ಹಿಟ್ಟು ಕಲಸ್ಕೊಳಕ್ಕೆ ಹಾಕ್ಕೊಳಕತ್ತೀನಿ ನಾನು. ಅಷ್ಟು ಹಿಟ್ಟನ್ನು ಹಾಕ್ಕೊಂಬಿಡ್ಬೇಕ್ರಿ.
ನಿಮ್ಗೆ ಇಷ್ಟೇ ರೊಟ್ಟಿ ಸಾಕು ಅಂದ್ರೆ ಅಷ್ಟು ಹಿಟ್ಟು ಹಾಕ್ಕೊಂಡು ಕಲಸ್ಕೊಳ್ರಿ, ನಾದ್ಕೊಳ್ರಿ. ನಿಮ್ಗೆ ಇನ್ನೊಂದು ಸ್ವಲ್ಪ ನಾನು ನಾದ್ಕೋತೀನಿ ಅಂತಂದ್ರೆ ಇದನ್ನು ಒಂಚೂರು ಸೈಡಲ್ಲಿ ಎತ್ತಿಟ್ಬಿಟ್ಟು ಆಮೇಲೆ ಬೇಕಿದ್ರೆ ಒಂದಿಷ್ಟು ರೊಟ್ಟಿ ಬಡಿದು ಆಮೇಲೆ ಬೇಕಿದ್ದರೂ ಆ ಹಿಟ್ಟಿನಲ್ಲಿ ಒಣ ಹಿಟ್ಟನ್ನು ಮಿಕ್ಸ್ ಮಾಡಿ ನಾದ್ಕೊಂಡು ಮತ್ತೆ ನೀವು ಬಡಿಬೋದು ರೀ. ಈಗ ನಾನು ಮತ್ತೆ ಬಡಿಯೋಂಗಿಲ್ಲ, ನನಗಿಷ್ಟೇ ರೊಟ್ಟಿ ಸಾಕು, ನಾನು ಅದಕ್ಕೆ ಅಷ್ಟು ಹಾಕ್ಕೊಂಡೀನಿ. ಆ ಗುಂಡೆಯಲ್ಲಿನೂ ಸ್ವಲ್ಪ ಒಣ ಹಿಟ್ಟು ಹಾಕಿ ಅಷ್ಟೂ ಕೈ ಆಡಿಸಿ ಬಳ್ಕೊಂಡ್ರೆ ಏನೂ ಹಿಟ್ಟು ಉಳಿಯೋಂಗಿಲ್ಲ, ಎಲ್ಲ ಅಷ್ಟು ಹಿಟ್ಟು ಬಂದ್ಬಿಡುತ್ತೆ.
ಸರಿ, ತಪ್ಪು ಅಥವಾ
ನಂದು ಹಿಟ್ಟು ಭಾಳ ದಿನ ಆಗೈತ್ರಿ, ಸ್ವಲ್ಪ ಜಿಗಿನೂ ಇರಲಿಲ್ಲ, ಜಿಗಿ ಇಲ್ಲ ಹಿಟ್ಟು, ಅದಕ್ಕೆ ರೊಟ್ಟಿ ಬಿರುಸಾಕ್ಕವು ಇನ್ನು ಮಾಡಿದ್ರೆ ಅಂತ ನಾನು ಈ ರೀತಿ ಮಾಡಕತ್ತೀನಿ. ನಾನು ಹಿಂಗೆ ಥರ ಆತಂದ್ರೆ ನಾನು ಹಿಂಗೆ ಮಾಡ್ತೀನಿ ರೀ ರೊಟ್ಟಿನ, ಭಾಳ ಮೆತ್ತಗೆ ಬರ್ತಾವೆ. ನಾನು ಮಾಡೀನಿ ರೀ, ಅದಕ್ಕೆ ನಿಮಗೂ ತೋರಿಸ್ಬೇಕಂತ ನಾನು ಹಿಂಗೆ ಥರ ವಿಡಿಯೋ ಮಾಡಿ ಹಾಕಕತ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಅರ್ಧಂಬರ್ಧ ವಿಡಿಯೋ ನೋಡಬೇಡ್ರಿ. ವಿಡಿಯೋನೂ ಮಧ್ಯದಲ್ಲಿ ಮುಂದೋಡಿಸಿ ಮುಂದೋಡಿಸಿ ವಿಡಿಯೋನ ನೋಡಬೇಡ್ರಿ. ನಾನು ಏನು ಹೇಳಿದ್ನೆ ಏನು ಬಿಟ್ನೆ ಅನ್ನೋದು ನಿಮ್ಗೆ ಗೊತ್ತಾಗಂಗಿಲ್ಲ.
ಕರೆ.
ಈಗ ಅದನ್ನು ಅಷ್ಟು ಹಿಟ್ಟು ಈ ರೀತಿ ನಾದ್ಕೊಳಕತ್ತೀನಿ ನೋಡಿರಿ. ಸುಡು ಸುಡೋದೇ ಇರ್ತೈತಿ, ಅಷ್ಟು ಸುಡು ಸುಡೋದನ್ನು ನಾವು ಹಿಟ್ಟು ನಾದ್ಕೋಬೇಕು ಹುಷಾರ. ಮತ್ತು ಕೈ ಅದು ಜಿಗಿ ಹಾಕ್ಕೊಂಡಿರ್ತೀವಲ್ಲ, ಭಾಳ ಸುಡ್ತಿರ್ತೈತಿ, ಅಂಗೈಗೆ ಸುಡೋದು ಏನಾದರೂ ಹಿಟ್ಟು ಹತ್ತಿದ್ರೆ ಭಾಳ ಸುಡ್ತೈತಿ. ನೋಡ್ಕೊಂಡು ನೋಡಿಕೊಂಡು ಬೇಸ್ ಚೆಂದಾಗಿ ಕಲಸ್ಕೋಬೇಕು.
ಆಯಾಮಗಳುಳ್ಳ
ನನಗೂ ಕೈ ಸುಡಕತ್ತಿತ್ತು, ನಾನು ಹಾಗೆ ಕಲಸ್ಕೊಂಡಿನಿ. ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ನಾದ್ಕೋಬೇಕು.
ಸರಿಗುರುತನ್ನು ಮೂರು ಆಯಾಮಗಳುಳ್ಳ
ನಾದೋದ್ರೊಳಗೆ ಇರುತ್ತೆ ನೋಡ್ರಿ ರೊಟ್ಟಿ ಮಾಡಬೇಕಾದ್ರೆ. ನಾದೋದು ಚಂದನಾಗೆ ನಾದಿದ್ವಿ ಅಂದ್ರೆ ನಾವು ರೊಟ್ಟಿ ಚಂದನಾಗೆ ಬರ್ತಾವೆ.
ಗುರುತುಗಳು
ಎಷ್ಟು ನಾವು ಚಂದನಾಗೆ ನಾದ್ಕೊಳ್ತೀವಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾದ್ಕೊಂಡಂಗೆಲ್ಲ ಹಿಟ್ಟು ಹದ ಬರ್ತೈತಿ.
ಆಯತ
ರೊಟ್ಟಿ ಮಾಡೋಕ್ಕೂ ಹರಿಯಂಗಿಲ್ಲ ರೊಟ್ಟಿ. ನೀವು ಲಟ್ಟಸ್ರಾರ ಲಟ್ಟಸ್ರಿ, ಬಡ್ದಾದರೂ ಬಡೀರಿ, ಒಟ್ಟು ಹರಿಯಂಗಿಲ್ಲ ರೊಟ್ಟಿ, ಭಾಳ ಚಂದನಾಗೆ ಬರ್ತಾವೆ ರೌಂಡಾಗಿ, ಅಷ್ಟೇ ಮೆತ್ತಗನೂ ಆಕ್ಕವು. ಈ ಥರ ನಾದ್ಕೋಬೇಕು ನೋಡ್ರಿ. ಸ್ವಲ್ಪ ಸ್ವಲ್ಪ ನೀರು ಹಚ್ಕೋಬೇಕು, ನಾದ್ಕೋಬೇಕು. ಈ ರೀತಿ ನಾದ್ಕೊಂಡ್ವಿ ಅಂದ್ರೆ ಹದ ಆಗ್ಬಿಡ್ತೈತಿ ಹಿಟ್ಟು ಬೇಸು.
ಅಭ್ಯಾಸ 1.7.
ನಾದ್ಕೊಳ್ಳೋದು ಒಮ್ಮೆಲೆ ಜಗ್ಗರಂಗೆ ನೀರು ಹಾಕ್ಕೊಂಡು ನಾದ್ಕೋಬಾರ್ದು, ಗಟ್ಟಿನೂ ಇರಬಾರ್ದು ಹಿಟ್ಟು, ಅತಿಯಾಗಿ ಮೆತ್ತಗೇನು ಮಾಡಬಾರ್ದು ನೀರು ಹಾಕಿಬಿಟ್ಟು. ಆ ರೀತಿ ಮಾಡಿದ್ವಿ ಅಂದ್ರೆ ಕೈಗೆಲ್ಲ ಅಂಟ್ಕೊತೈತಿ, ರೊಟ್ಟಿ ಮಾಡೋಕೆ ಬರಲ್ಲ, ಲಟ್ಸೋಕ್ಕೂ ಬರೋಂಗಿಲ್ಲ.
ಸರಿಯಾದ ಉತ್ತರವನ್ನು
ಒಂದು ಹದದ ರೀತಿಯಲ್ಲಿ ಹಿಟ್ಟನ್ನು ಇಟ್ಕೋಬೇಕು. ಈಗ ನೋಡಿರಿ ನಂದು ಆಲ್ಮೋಸ್ಟ್ ಹಿಟ್ಟು ನಾದೋದೆಲ್ಲ ಮುಗ್ಯಾಕೆ ಬಂತು.
ಹತ್ತಿರವಿರುವ
ಹಿಟ್ಟೆಲ್ಲ ನಾದಿದ್ದು ನೋಡಿರಿ. ನೋಡಿರಿ ಅಲ್ಲಿ ಬಂಡಿಗೆ ಸ್ವಲ್ಪ ಹಿಟ್ಟು ಹತ್ತೈತೆ, ಹೆಂಗಾಗೈತೆ ನೋಡಿರಿ.
ಬಾದಾಮಿ.
ಈ ರೀತಿ ಹಾಕ್ಬೇಕ್ರಿ ಅದನ್ನು. ಹಿಟ್ಟು ಹದ ಬಂತಂದ್ರೆ ಈ ರೀತಿ ಆಗುತ್ತೆ. ಒಂಚೂರು ಬಂಡಿಗೆ ಅಂಟ್ಕೊಳ್ದಂಗೆ ಹಿಟ್ಟು ನಾದುತ್ತೆ. ಈಗ ಹಿಟ್ಟು ನಾದಿಟ್ಟು ನಾನು ಈಗ ನೋಡಿರಿ ಮಾಡ್ತೀನಿ ನೋಡಿರಿ ರೊಟ್ಟಿ ನಾನು.
ಅದನ್ನು ಕಲ್ಲೆಲ್ಲ ನೀಟಾಗಿ ಒರೆಸ್ಕೊಂಡು ಮತ್ತು ಒಣ ಹಿಟ್ಟು ಹಾಕಿ ನಾನು ಸ್ವಲ್ಪ ಬಡಿತೀನಿ ರೊಟ್ಟಿನ.
ಎರಡನೆಯದು, ರಾಷ್ಟ್ರದ ಉದ್ದ
ಬಡಿದು ಬಿಟ್ಟು ಆಮೇಲೆ ಲಟ್ಟಿಸ್ತೀನಿ ರೀ.
ಅದರ
ಸ್ವಲ್ಪ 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 ಒಣ ಹಿಟ್ಟು ಹಾಕಿ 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 ಸರ್ಸ್ಕೊತ ಹಂಗೆ ಬಡಿಬೇಕು.
ಬಾಗಲಕೋಟೆ ಅಥವಾ ಬಾದಾಮಿ ಬಾದಾಮಿ.
ಈಗ ನಾನು ಒಂದಿಷ್ಟು ಬಡಿದ ಮೇಲೆ ಲಟ್ಟಿಸ್ಕೊಳ್ತೀನಿ ನೋಡ್ರಿ.
ಮೂರನೆಯದು,
ಅಲ್ಲಿ ಹೆಂಗೆ ಹಿಗ್ಗಕತ್ತತ್ ರೊಟ್ಟಿ.
ಬಾದಾಮಿಗೆ ಹತ್ತಿರವಿರುವ ಸ್ಥಳ ಬಾದಾಮಿ ರೈಲು ನಿಲ್ದಾಣ ಅಥವಾ
ಭಾಳ ಜಿಗಿ ಹಾಕ್ಕೊಂಡ್ರೆ ಹಿಗ್ಗಂಗಿಲ್ಲ ರೊಟ್ಟಿ, ಕುಗ್ಗುತ್ತಾವ ಅಂತಾರೆ. ನನಗೆ ಹಂಗೆ ಏನು ಹಂಗಾಗಿಲ್ಲ ನೋಡ್ರಿ. ಅಲ್ಲಿ ಲಟ್ಟಿಸ್ದಂಗೆಲ್ಲ ಹೆಂಗೆ ದೊಡ್ಡವು ಆಗಾಕತ್ತೈತಿ ರೊಟ್ಟಿ. ಒಂದು ಸ್ವಲ್ಪರ ಕಡೆಗೆ ಎಲ್ಲೇನ ಹರ್ದೈತನ್ ನೋಡ್ರಿ, ಸಿಳ್ಳೈತಿ, ಮೂಗು ಸಿಳ್ತೈತಿ ಅಂತಾರೆ ರೊಟ್ಟಿಗೆ.
ಬರೆದುಕೊಳ್ಳಿ.
ಎಲ್ಲಿ ಸಿಳ್ಳೈತಿ ನೋಡ್ರಿ ನನ್ಗೆ, ಎಲ್ಲಿ ತುದಿಗೆಲ್ಲ ಹೆಂಗೆ ಏನು ಕಟ್ಟಾಗೈತೆ ನೋಡ್ರಿ.
ಭಾಗಗಳ
ಚಂದನಾಗೆ ರೌಂಡ್ನಾಗೆ ಬರಕತ್ತಾವಿಲ್ರಿ. ಹಾಂ, ಹಿಂಗೆ ನೋಡ್ರಿ. ಈ ಅಷ್ಟು ಹಂಗೆ ಆ ಥರ ಜಿಗಿ ಹಾಕ್ಕೊಂಡು ಮಾಡಿದ್ವಿ ಅಂದ್ರೆ ನಮ್ಗೆ ಹೆಂಗೆ ಬೇಕಂದ್ರೆ ಹಂಗೆ ರೊಟ್ಟಿನ ನಾವು ಬಡ್ಕೋಬೋದು. ಎಷ್ಟು ದೊಡ್ಡವು ಬೇಕಂದ್ರೂ ನಾವು ಅಷ್ಟು ದೊಡ್ಡ ರೊಟ್ಟಿನ ನಾವು ಮಾಡ್ಕೋಬೋದು.
ಸಂಖ್ಯೆ ಎಷ್ಟು?
ನೋಡ್ರಿ, ಅಲ್ಲಿ ಹಂಚಿನಾಗ ಹಾಕಿ ನಾನು ಎಲ್ಲಿ ಹರ್ದೈತೆ ನೋಡ್ರಿ ನಂದು ರೊಟ್ಟಿ, ಚಂದನಾಗೆ ಬಂದೈತಿ. ಮತ್ತು ಉರಿ ಜೋರಿಟ್ಟು ಈ ರೀತಿ ನೀರು ಹಚ್ಚಿಬಿಟ್ಟು ಬೇಯಿಸ್ಬೇಕು. ಉರಿ ಮಾತ್ರ ಸಣ್ಣ ಇಡಬಾರ್ದು ರೊಟ್ಟಿ ಸಣ್ಣ ಉರಿ ಸಣ್ಣ ಇಟ್ರೆ ರೊಟ್ಟಿ ಅರ್ಧಂಬರ್ಧ ಬೆಂತೈತೆ.
ಲಂಗಡಿ
ಒಂದು ಕಡೆ ಬೆಂದ್ರೆ ಇನ್ನೊಂದು ಕಡೆ ಬೇಯಂಗಿಲ್ಲ.
ಅಳತೆಯನ್ನು ಹೊಂದಿರುವ ಭಾಗಗಳ ಸಂಖ್ಯೆ ಎಷ್ಟು?
ಹಾಗಾಗಿ ಉರಿ ಜೋರಿಟ್ಟು ಪೂರ್ತಿಯಾಗಿ ಸುತ್ತಲೂ ರೊಟ್ಟಿನ ಬೇಯಿಸ್ಕೋಬೇಕು.
ಒಟ್ಟು ಭಾಗಗಳ ಸಂಖ್ಯೆ. ಉದಾಹರಣೆ.
ನೋಡ್ರಿ, ಅಲ್ಲಿ ಒಂದು ರೊಟ್ಟಿ, ಮತ್ತು ನಾನು ಒಂದು ರೊಟ್ಟಿ ಸ್ಟಾರ್ಟ್ ಮಾಡ್ಕೊಂಡೀನಿ ಬಡಿಯಾಕ. ಹಂಚು ಖಾಲಿ ಬಿಡಬಾರ್ದಲ್ರಿ. ಒಂದು ರೊಟ್ಟಿ ಆಗೋದ್ರೊಳಗೆ ಒಂದು ರೊಟ್ಟಿ ಮಾಡಬೇಕು. ಇಲ್ಲಿಲ್ಲ ಅಂದ್ರೆ ಗ್ಯಾಸು ಉರ್ಕೊಂತ ಉರ್ಕೊಂತ ಹೋಕ್ಕೈತಿ, ಗ್ಯಾಸ್ ಖಾಲಿ ಆಕ್ಕೈತಿ. ಗ್ಯಾಸಿನ ರೇಟ್ ಏನು ಕಡಿಮೆ ಇಲ್ಲ, ಭಾಳ ತುಟ್ಟಾಗೈತಿ. ಅವಾಗೆಲ್ಲ ಒಲೆಗಳಿದ್ವು, ಕಟ್ಟಿಗೆ ಹಚ್ತಿದ್ರು. ಅಲ್ಲಿ ಇಲ್ಲಿ ಕಟ್ಟಿಗೆ ಹುಡ್ಕ್ಯಾಡಿ ಬಂದು ಏಟಾರು ಹೋಗ್ಲಿ ಏಟಾರು ಬಿಡಲಿ ಅಂತೇಳಿ ನಡೀತಿತ್ತು. ಒಂದು ರೊಟ್ಟಿ ಬೇಯ್ಸಿ ತೆಗೆದು ಮತ್ತೆ ಮಾಡಕ್ಕೆ ಕುಂದಿರ್ತಿದ್ರು. ಆದರೆ ಏನು ಮಾಡ್ತಿ, ಈಗಿನ ಗ್ಯಾಸ್ ರೇಟು ಭಾಳ ಹೆಚ್ಚಾಗೈತಿ. ಅದಕ್ಕೆ ಒಂದು ರೊಟ್ಟಿ ಆಗಾರಾಗ ಸ್ವಲ್ಪ ದೊಡ್ಡದಾತಂದ್ರೆ ಇನ್ನೊಂದು ಸ್ವಲ್ಪ ಉರಿ ಸಣ್ಣ ಇಟ್ಕೋಬೇಕು, ಮತ್ತೆ ಮಾಡಬೇಕು.
ಇದೆ.
ನೋಡಿರಿ, ನಂದು ಇನ್ನೊಂದು ರೊಟ್ಟಿನೂ ಇನ್ನೊಂದು ಸ್ವಲ್ಪ ಆದ್ರೆ ರೆಡಿ ಆಗುತ್ತೆ.
2000
ಒಬ್ಬರು ಬೆನ್ಸೋರು ಇದ್ಬಿಟ್ರೆ ಪಟ ಪಟ ಆಕ್ಕೈತಿ.
9 99
ಆದ್ರೆ ಏನು ಮಾಡಬೇಕು, ಒಬ್ಬರೇ ಇರ್ತೀವಲ್ಲ, ಸ್ವಲ್ಪ ಲೇಟ್ ಆಗೋದು ಅದು. ನೋಡಿರಿ, ಎರಡನೇ ರೊಟ್ಟಿನೂ ಎಲ್ಲಾರ ಅರ್ಧೈತೆ ನೋಡಿರಿ ನಂದು, ಎಲ್ಲಾರ ಅರ್ಧೈತೆ.
5
ಮತ್ತು ಶೇಪುನು ಹೆಂಗೆ ಬಂದಿತ್ತು ರೀ ರೌಂಡಾಗ.
4,000
ಒಬ್ಬೊಬ್ಬರು ರೊಟ್ಟಿ ಎಗ್ ಶೇಪ್ ಥರ ಹೊಕ್ಕವು, ಆ ಕಡೆ ಒಮ್ಮೆ ಹೊಕ್ಕವು, ಈ ಕಡೆ ಒಮ್ಮೆ ಹೊಕ್ಕವು. ನಂದು ಹೆಂಗೆ ಬಂದೈತೆ ನೋಡಿರಿ ರೌಂಡನಾಗೆ.
99,
ನಾನಂತೂ ಈ ರೀತಿ ರೊಟ್ಟಿ ಮಾಡ್ತೀನಿ ರೀ. ನೀವು ಹೆಂಗೆ ಮಾಡ್ತೀರಿ ರೊಟ್ಟಿನ ಅದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಮತ್ತು ಈಗ ಹಿಟ್ಟು ನಿಮ್ಮದು ಜಿಗಿ ಇಲ್ಲಂದ್ರೆ ಈ ರೀತಿ ಮಾಡಿ ನೋಡಿರಿ, ರೊಟ್ಟಿ ಭಾಳ ಚಲೋ ಬರ್ತಾವೆ. ಮಾಡಿ ನೋಡಿಂದ ನಾವು ಮಾಡಿದ್ವಿ ಭಾಳ ಚಲೋ ಬಂದವು ಅನ್ನೋ ಹಂಗೆ ಆ ಥರ ಸ್ವಲ್ಪ ಕಮೆಂಟ್ ಒಳಗೆ ಮೆಸೇಜ್ ಹಾಕ್ರಿ. ಅದನ್ನು ನೋಡಿದ್ನಂದ್ರೆ ನನಗೆ ಭಾಳ ಖುಷಿ ಆಗ್ತೈತಿ.
ನೀವೇನೂ ಕಳಿಸ್ದೇ ಇದ್ರೆ ನಾವು ಮಾಡಿದ್ದೇನು ನೀವು ಟ್ರೈ ಮಾಡಿಲ್ಲ ಅನ್ನಂಗೆ ನನಗೆ ಅನಿಸ್ತೈತಿ. ನೀವು ಒಂದು ಆ ಥರ ಕಳಿಸಿದ್ರಿ ಅಂದ್ರೆ, ಅಯ್ಯೋ ನಾ ಮಾಡಿದ್ದನ್ನು ಇವರು ಮಾಡಿ ನೋಡ್ಯಾರ, ಹೌದು ನನಗೆ ಭಾಳ ಖುಷಿ ಆತು ಬಿಡು, ನಾನು ಮಾಡಿದ್ದನ್ನು ಇನ್ನೊಬ್ರು ಮಾಡಿದ್ರಲ್ಲ ಈ ರೀತಿ ಇನ್ನೊಬ್ರಿಗೆ ಹೆಲ್ಪ್ ಆತಲ್ಲ ಅನ್ನೋದು ಭಾಳ ಖುಷಿ ಇರ್ತೈತೆ ನನಗೆ. ಮಾಡಿ ನೋಡಿರಿ ನೀವೂ.
20,000,
ನೋಡಿರಿ, ಮತ್ತೆ ನಾನು ಇನ್ನೂ ಒಂದು ರೊಟ್ಟಿ ಬಡಿಯಾಕತ್ತೀನಿ.
90,000,
ನೋಡಿರಿ, ಅದು ರೊಟ್ಟಿ ಹಿಗ್ಗಲ್ಲ ಹಿಗ್ಗಲ್ಲ ಅಂತಾರೆ ಭಾಳ ಜಿಗಿ ಹಾಕೊಂಡ್ರೆ. ನೋಡಿರಿ, ಅದು ನನ್ನ ರೊಟ್ಟಿ ಹೆಂಗೆ ಹಿಗ್ಗಕತ್ತೈತಿ ನೋಡಿರಿ. ನಾದೋದೆಲ್ಲ ಸರಿಯಾಗಿತ್ತಂದ್ರೆ ತಾನೇ ಬರ್ತಾವು.
90,001,
ನಾದೋದು ಮಾತ್ರ ಸರಿಯಾಗಿ ನಾದ್ಕೋಬೇಕು. ನಾದೋದೆಲ್ಲ ಚಂದನ ನಾದ್ಕೊಂಡ್ವಿ ಅಂದ್ರೆ,
1,000,
ಚಂದ ನಾದ್ಕೊಂಡ್ವಿ ಅಂದ್ರೆ ಚಂದನಾಗೆ ಬಂದ ಬರ್ತಾವೆ ರೊಟ್ಟಿ,
3,028.
ಹಾಗೇನಿಲ್ಲ. ಹಾಗೆ ನಾನಿವತ್ತು ರೊಟ್ಟಿ ಜೊತೆಗೆ ಹೀರೆಕಾಯಿ ಪಲ್ಯನ ಮಾಡಬೇಕು ಅಂತ ಅಂದ್ಕೊಂಡಿದ್ನಿ. ಆ ಹೀರೆಕಾಯಿ ಪಲ್ಯನೂ ನಿಮಗೆ ತೋರಿಸ್ಬೇಕು. ಹೀರೆಕಾಯಿ ಪಲ್ಯ ಸಾಮಾನ್ಯವಾಗಿ ಹೋಳು ಮಾಡಿರ್ತಾರೆ, ಇಲ್ಲ ತುಂಬಿ ಮಾಡ್ತಾರೆ. ನಾನು ಹೋಳು ಮಾಡಾಕತ್ತೀನಿ. ಜಾಸ್ತಿ ನೀರು ಹಾಕಿ ಕುದಿಸಿದ್ರೆ ಅದು ಗೊಜ್ಜು ಟೈಪ್ ಆಗಂಗಿಲ್ಲ ರೀ. ಅದಕ್ಕೆ ನಾನು ಈಗ ತೋರಿಸೋ ರೀತಿ ಮಾಡ್ರಿ ನೀವು, ಭಾಳ ರುಚಿ ಆಗುತ್ತೆ. ಇದು ಈಗ ನೋಡಿರಿ, ನಾನು ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಸಾಸ್ವೆ ಹಾಕ್ಕೋಬೇಕು. ನಾನು ಸಾಸ್ವೆ ಹಾಕೊಳ್ಳೋ ಜೀರಿಗೆ ಸಾಸ್ವೆನ ಹಾಕ್ಕೊಂಡೀನಿ. ಎಣ್ಣೆ ಕಾದೈತಿ. ಮತ್ತು ಕರಿಬೇವು ಹಾಕ್ಕೋಬೇಕು. ಕರಿಬೇವನ್ನ ನಾನು ಚೂಟ್ ಬಿಟ್ಟು ಹಾಕಕತ್ತೀನಿ ಕರಿಬೇವು ಎಲೆನ. ಕರಿಬೇವು ಹಾಕಿದ ಮೇಲೆ ಒಂದು ಈರುಳ್ಳಿ ಹೋಳಿಟ್ಕೊಂಡಿದ್ನಿ, ಅದನ್ನು ಹಾಕ್ಕೊಂಡೀನಿ. ಈರುಳ್ಳಿ ಹಾಕ್ಕೊಂಡ್ಮೇಲೆ ಸ್ವಲ್ಪ ಕೈ ಆಡಿಸ್ಕೋಬೇಕು. ನೀರು ಹಾಕಿದ್ರೆ ಅದು ಫ್ಲೇವರ್ ಎಲ್ಲ ಹೋಗ್ಬಿಡ್ತೈತೆ, ಅದಕ್ಕೆ ನೀರು ಹಾಕ್ಲಾರ್ದಂಗೆ ಮಾಡ್ಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಉಳ್ಳಾಗಡ್ಡಿ ಸ್ವಲ್ಪ ಕೆಂಪು ಆಕೈತಿ ಉಪ್ಪು ಹಾಕ್ಕೊಂಡ್ರೆ ಜಲ್ದಿ ಮೆತ್ತಗನ ಆಗುತ್ತೆ. ಹಾಗಾಗಿ ಉಪ್ಪು ಹಾಕ್ಕೊಂಡು ಕೈ ಆಡಿಸ್ಕೊಳಕತ್ತೀನಿ. ಈಗ ಸ್ವಲ್ಪ ಅರ್ಶಿಣ ಪುಡಿ, ಸ್ವಲ್ಪ ಅರ್ಶಿಣ ಹಾಕ್ಕೊಂಡೀನಿ. ಮತ್ತೀಗ ನಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳಕತ್ತೀನಿ. ಖಾರ ತಿನ್ನೋರು ಜಗ್ಗಿ ಹಾಕೋಬೋದು, ಸ್ವಲ್ಪ ತಿನ್ನೋರು ಸ್ವಲ್ಪ ಹಾಕೋಬೋದು, ಏನಿಲ್ಲ. ಈಗೆಲ್ಲ ಚೆನ್ನಾಗಿ ಕಲಸ್ಕೋಬೇಕು. ನೋಡಿರಿ, ಚೆಂದನಾಗೆ ಕಲಸ್ಕೊಂಡು ಈಗ ನಾನು ಆಲ್ರೆಡಿ ಹೀರೆಕಾಯಿನ ಕುಕ್ಕರಲ್ಲಿ ಹಾಕಿಬಿಟ್ಟು ಒಂದು ವಿಸಿಲು ಹೊಡೆಸಿದ್ದೆ. ಆ ರೀತಿ ಹೊಡ್ಸಿನಂದ್ರೆ ಮೆತ್ತಗೆ ಆಗಿಬಿಡ್ತಾವು. ಹಂಗೆ ನೀರು ಹಾಕಿ ಕುದಿಸಿದ್ರೆ ಅದು ಚಂದ ಅನ್ಸಂಗಿಲ್ಲ, ಹಾಗೂ ರುಚಿನೂ ಅನ್ಸಲ್ಲ. ನೋಡಿರಿ, ಈಗ ಒಂದು ವಿಸಿಲ್ ಹೊಡ್ಸೀನಿ, ಇಷ್ಟು ಮೆತ್ತಗೆ ಒಂದು ವಿಸಿಲ್ ಹೊಡ್ಸೀನಿ. ಈಗ ಹಿಂಗೆ ಥರ ಮೆತ್ತಗಾಗ್ಯಾವಲ್ರಿ. ಇವೆಲ್ಲ ಹೀರೆಕಾಯಿನ ನೀರು ಇರ್ಲಾರ್ದಂಗೆ ತೊಗೊಂಡು ಅದು ಏನು ಉಳ್ಳಾಗಡ್ಡಿ ಒಗ್ಗರಣೆ ಮಾಡಿದ್ವಲ್ಲ ಅದಕ್ಕೆ ಹಾಕ್ಬೇಕು. ಅದಕ್ಕೆ ಹಾಕಿ ಕಲಸ್ಕೋಬೇಕು. ನೀರು ಬೇಕಂದ್ರೆ ಒಂದು ಸ್ವಲ್ಪ ಅದೇ ನೀರನ್ನು ಹಾಕ್ಕೊಳಕಂತ್ರಿ. ಆದ್ರೆ ನೀರು ಇರ್ಲಾರ್ದಂಗೆ ಹೀರೆಕಾಯಿನ ತಕ್ಕೊಂಡು ಅದಕ್ಕೆ ಹಾಕ್ರಿ. ನೀರು ಗಸಿನ ಹಾಕಿದ್ರೆ ಎಲ್ಲ ನೀರಿನ ಅಂಶ ಎಲ್ಲ ಇದಾಗ್ಬಿಡ್ತೈತಿ. ಎಣ್ಣೆಯಾಗ ಬೇಯಿಸವು, ಕೈ ಆಡಿಸಿದ್ರೆ ಎಣ್ಣೆಯಾಗ ಇನ್ನೊಂದು ಸ್ವಲ್ಪ ಮೆತ್ತಗೆ ಆಕ್ಕವು.
ನೋಡ್ರಿ ಅಲ್ಲಿ ಕಲ್ಸಕತ್ತೀನಿ ನೋಡ್ರಿ, ಹಂಗಾಗೈತಿ. ಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕ್ರಿ. ಏನು ಹೀರಿಕಾಯಿನ ಕುದಿಸಿಟ್ಟು ಹಾಕಿದ್ವಲ್ಲ, ನೀರು ಕುದಿಸ್ಕೊಂಡಿದ್ವಲ್ಲ, ಅದೇ ನೀರನ್ನು ಇದಕ್ಕೆ ಸ್ವಲ್ಪ ಹಾಕ್ಕೋಬೇಕು ಬೇಕಂದ್ರೆ, ಇಲ್ಲಂದ್ರೆ ನಡಿತೈತಿ. ನಾನು ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ, ರಸ ಬೇಕಲ್ಲ. ಈ ರೀತಿ ಒಂದು ಸ್ವಲ್ಪ ಹಾಕ್ಕೊಳಕತ್ತೀನಿ ನಾನು, ಭಾಳ ಹಾಕ್ಕೊಳಕತ್ತಿಲ್ಲ. ಈ ಸ್ವಲ್ಪ ರಸ ಇತ್ತಂದ್ರೆ ಗೊಜ್ಜು ಟೈಪ್ ಆಗುತ್ತೆ ರೀ ಅದು. ಟೊಮೆಟೊ ಗೊಜ್ಜು ಮತ್ತು ಏನಾರ ಅನ್ನದಕ್ಕೆ ಕಲ್ಸ್ಕೊಳಕ್ಕಂತೇಳಿ ಗೊಜ್ಜು ಮಾಡ್ತೀವಲ್ಲ, ಹಂಗತರ ಆಗುತ್ತೆ ರಸ ರಸವಾಗಿ. ಹಂಗತರ ಆತಂದ್ರೆ ರೊಟ್ಟಿಗಷ್ಟು ಅಲ್ದೆ ಅನ್ನಕ್ಕೂ ನಾವು ಕಲಿಸ್ಕೊಂಡು ಊಟ ಮಾಡ್ಬೋದು, ಭಾಳ ರುಚಿಯಾಗುತ್ತೆ ನೋಡಿರಿ. ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ. ಅದೇ ನೀರನ್ನೇ ಹೀರಿಕಾಯಿ ಕುದಿಸಿದ್ದು ನೀರು ಇರ್ತಾವಲ್ಲ, ಅವೇ ನೀರನ್ನು ನಾನು ಇದಕ್ಕೆ ಹಾಕ್ಕೊಂಡೀನಿ. ಈಗ ಇದು ಶೇಂಗಾ ಪುಡಿ, ಶೇಂಗಾನ ಹುರಿದು ಪುಡಿ ಮಾಡಿಬಿಟ್ಟು ಇಟ್ಕೊಂಡಿದ್ನಿ, ಅದನ್ನು ಸ್ವಲ್ಪ ಹಾಕ್ಕೊಳಕತ್ತೀನಿ. ಅದು ನೋಡಿರಿ, ಎಲ್ಲ ಹಾಕ್ಕೊಂಡು ಕಲಸ್ಕೊಂಡೀನಿ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನನಗೆ ವ್ಯೂವರ್ಸ್ ಭಾಳ ಇಲ್ಲರಿ. ಈಗ ತನ ಒಂದು 20 ದಿವಸ ಆಯಿತು ನಾನು ವಿಡಿಯೋ ಮಾಡಾಕತ್ತಿ. ನಿಮ್ಗೆ ಗೊತ್ತಿರೋರು, ಪರಿಚಯ ಇರೋರಿಗೆ ಎಲ್ಲರಿಗೂ ವಿಡಿಯೋನ ಶೇರ್ ಮಾಡಿಬಿಟ್ಟು ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊ ಅಂತೇಳ್ರಿ. ನಮ್ಗೆ ಸಬ್ಸ್ಕ್ರೈಬರ್ಸ್ ಭಾಳ ಇಲ್ಲರಿ. ನೀವೇ ಸ್ವಲ್ಪ ಅವ್ರಿಗವ್ರಿಗೆ ವಿಡಿಯೋನ ಶೇರ್ ಮಾಡಿಬಿಟ್ಟು ನನಗೆ ಸಬ್ಸ್ಕ್ರೈಬರ್ ಕೊಡಿರಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.